ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಾಗಮಂಗಲ ಪಟ್ಟಣದಲ್ಲಿ ಎರಡು ಕೋಮುವಿನ ನಡುವೆ ಉಂಟಾದ ಗಲಭೆ ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿದ್ದು, ಶಾಂತಿ ಕಾಪಾಡಲು ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ. ಸ್ಥಳದಲ್ಲೇ ಉನ್ನತ ಅಧಿಕಾರಿಗಳು ಬೇಡಿಬಿಟ್ಟಿದ್ದಾರೆ. ಪರಿಸ್ಥಿತಿ ಈಗಲೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದೆ. ಮಂಡ್ಯ ಜಿಲ್ಲೆಯಲ್ಲಿ ವಿಶೇಷವಾಗಿ ನಾಗಮಂಗಲ ಅಂದ ಕೂಡಲೇ ಅದನ್ನು ನಾವು ಸೆನ್ಸೇಷನ್ ಕ್ಷೇತ್ರ ಅಂತ ಕರಿತೀವಿ. ಅದು ಚುನಾವಣೆ ಇರಲಿ ಇನ್ನೊಂದಿರಲಿ. ಭಾಗಶಃ ನಿನ್ನೆ ಬುಧವಾರ ಆಗಿರ್ತಕ್ಕಂಥ ಘಟನೆ ಇದು. 9:30 ಆಸುಪಾಸಿನ ಗಣೇಶ ವಿಸರ್ಜನೆ ಮಾಡುವಂಥ ಸಂದರ್ಭ. ಒಂದು ಕೋಮಿನವರು ಗಣೇಶ ವಿಸರ್ಜನೆ ಮಾಡ್ತಾ ಮೆರವಣಿಗೆ ಬರುವಂಥ ಸಂದರ್ಭದಲ್ಲಿ ಉಂಟಾದಂಥ ಒಂದು ಸಂದರ್ಭ. ಇದರಲ್ಲಿ ಭಾಳ ಸ್ಪಷ್ಟವಾಗಿ ಗೋಚರಿಸುವಂಥದ್ದು ತಾಲೂಕು ಆಡಳಿತ ಮತ್ತು ಸ್ಥಳೀಯ ಪೊಲೀಸ್ ಇಲಾಖೆ, ಪೊಲೀಸವರ ನಿರ್ಲಕ್ಷ್ಯ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಯಾಕಂತಂದರೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಪರ್ಮಿಷನ್ ಕೊಡೋರು ಪೊಲೀಸ್ನವರು ಒಂದು ಕಡೆ. ಹೇಳಿ ಕೇಳಿ ನಾಗಮಂಗಲ, ವಿಶೇಷ ನಾಗಮಂಗಲ ಪಟ್ಟಣ ಬಹುತೇಕರು ಮುಸ್ಲಿಂ ಮತ್ತು ಹಿಂದೂಗಳು, ಅದರ ಕ್ಯಾಸ್ಟ್ ಎಲ್ಲ ಇರ್ತಾರೆ. ವಿಶೇಷವಾಗಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥದ್ದು ನಾನು ಹೇಳ್ತಿರೋದು ನಾಗಮಂಗಲ ಪಟ್ಟಣದಲ್ಲಿ, ಸಿಟಿಲಿ, ಕ್ಷೇತ್ರದಲ್ಲೆಲ್ಲ. ನಾನು ಮಾಹಿತಿ ತಗೊಂಡ ಪ್ರಕಾರ ಸುಮಾರು 10,000 ಜನ ಅವರೇ ಇದ್ದಾರೆ ಅಂತ, ಆಯಿತಾ. ಇದೊಂದು ಸೂಕ್ಷ್ಮ ವಿಚಾರ, ಅವ್ರು ಎಷ್ಟು ಜನನ ಇರಲಿ ಸೂಕ್ಷ್ಮ ವಿಚಾರ. ಸಾಮಾನ್ಯವಾಗಿ ಮೆರವಣಿಗೆ ಹೊರಡಬೇಕಾದ್ರೆ ದರ್ಗಾದ ಮೂಲಕನೇ ಹೋಗ್ಬೇಕಾಗ್ತದೆ. ಇದು ಪೊಲೀಸ್ನವ್ರ ಗಮನಕ್ಕೆ ಬಂದಿಲ್ವೇ? ಆಯಿತಾ, ಇದು ಸೆನ್ಸ್ ಅಲ್ವಾ? ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ಮೆರವಣಿಗೆ ಆಗಲಿ, ದರ್ಗಾ ಅಥವಾ ಕೆಲವೊಂದು ಸೂಕ್ಷ್ಮವಾದಂಥ ದೇವಸ್ಥಾನಗಳ ಮುಂದೆ ಹೋಗಬೇಕಾದ್ರೆ ಏನೇನು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಗೊತ್ತಿತ್ತಲ್ಲ. ಕಳೆದ ವರ್ಷ ಕೂಡ ಇದೇ ರೀತಿ ಗಲಾಟೆ ಆಗಿದೆ. ಅದು ಸಖತ್ ಅದರ ಪೂರಕವಾದಂಥ ಫೈಲ್ಗಳಿದ್ದಾವೆ. ದೊಡ್ಡ ಗಲಾಟೆನಾಗಿದೆ. ಪ್ರತಿ ಸರಿ ಆಗತ್ತೆ ಅಂತ ಗೊತ್ತು, ಆಯಿತಾ. ಗೊತ್ತಿದ್ದು ಕೂಡ ಪೊಲೀಸ್ ನಿರ್ಲಕ್ಷ್ಯ ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಅಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಆ ಠಾಣಾಧಿಕಾರಿ ಏನಿದ್ದಾರೆ ಅಶೋಕ್ ಅಂತ, ಬಹುಶಃ ಅಶೋಕ್ ಅಂತ ಅವ್ರ ಹೆಸರು ಅನ್ಸುತ್ತೆ, ಆ ಯಪ್ಪನ ಉದಾಸೀನವಿದ್ಕೆಲ್ಲ ಕಾರಣ ಅಂತ ಸುರೇಶ್ ಗೌಡ್ರು ಹೇಳ್ತಾಯಿದ್ರು. ಠಾಣಾಧಿಕಾರಿನೇ ಏವನ್ ಮಾಡಬೇಕು ಅಂತ. ಸುರೇಶ್ ಗೌಡ ಹೇಳಿದ್ರೆ ರಾಜಕೀಯ ಆಗುತ್ತೆ ಬಿಡ್ರಪ್ಪ, ಆ ಯಪ್ಪನ ಸೈಡ್ಗೆ ಹಾಕ್ಬಿಡೋಣ. ಜನ ಹೇಳ್ತಾ ಇದ್ದಾರೆ, ಆ ಲೋಕಲ್ ರಿಪೋರ್ಟ್ ಹೇಳ್ತಾ ಇದೆ, ಅಲ್ಲಿನ ಅಧಿಕಾರಿ, ಠಾಣಾಧಿಕಾರಿ ಏನು ಇನ್ಸ್ಪೆಕ್ಟರ್ ಇರ್ತಾನಲ್ಲ, PSI, ಆತನ ನಿರ್ಲಕ್ಷ್ಯತೆ ಇದು ಕಾಣ್ತಾ ಇದೆ ಅಂತ, ಆಯಿತಾ. ಒಟ್ಟಾರೆ ಅದು ನೋಡ್ತಿದ್ರೆ ನನಗೆ ಹಿಂದೆ ಯಾವುದೋ ಒಂದು ಫಿಲಮ್ ನನಗೆ ನೆನಪಿಗೆ ಬರ್ತಾಯಿಲ್ಲ, ಬಾಂಬೆ ಅನಿಸುತ್ತೆ, 25-30 ವರ್ಷದ ಫಿಲಮು. ಅಲ್ಲಿ ಅದು ನೋಡಿದ್ರೆ ನಿಮಗೆ ಆ ನಾಗಮಂಗಲ ಸನ್ನಿವೇಶ ನೋಡಿದ್ರೆ ಸೇಮ್ ಅಲ್ಲೇನು ಮಾಡ್ತಾರೆ, ಸೃಷ್ಟಿ ಮಾಡಿರ್ತಾರೆ. ಇದು ನಿಜವಾಗಿ ನಿಮಗೆ ಆ ಸಂದರ್ಭವನ್ನು ನನಗೆ ಪಾಕಿಸ್ತಾನ ಒಂದು ಕಡೆ, ಪಾಕಿಸ್ತಾನದ ನೋಡ್ತಿರಲ್ಲ, ಬೆಂಕಿ ಟೈರ್ ಹಚ್ಚೋದು, ಆ ಅಂಗಡಿಗಳು ದಗ ದಗ ಅಂತ ಉರಿಯುವಂಥದ್ದು, ಈ ಸನ್ನಿವೇಶ ನಾಗಮಂಗಲದಲ್ಲಿ ಸೃಷ್ಟಿಯಾಗಿದೆ. ರಾಜಕಾರಣದಲ್ಲೂ ನಾಗಮಂಗಲ ದೊಡ್ಡ ದರಿದ್ರ ಸ್ಥಿತಿ.
ಇತ್ತೀಚೆಗೆ 25-23 ವರ್ಷ ನಾನು ಹಿಂದಿನ ಜನಪ್ರತಿನಿಧಿ ಹೇಳೋಕ್ಕೆ ಹೋಗೋದಿಲ್ಲ. ಈಗ ಮಹಾನುಭಾವರು ಬಂದ್ರಲ್ಲ, ಆಗ ಶುರುವಾಯಿತು ಅಲ್ಲಿ ದಳ್ಳೂರಿ, ರಾಜಕೀಯ ದಳ್ಳೂರಿ. ತಲೆ ತಲೆ ಹೊರಟೋಗ್ತದೆ, ತಲೆ ಹೊರಟೋಗಿದ್ದಾವೆ ಅಲ್ಲಿ. JDS, BJP, Congress ಈ ಮೂರು ಪಕ್ಷಗಳ ಜನರು ಬಂದ್ರಲ್ಲ ಕೆಲವರೆಲ್ಲ, ಈಗಿದಾರಲ್ಲ MLAಗಳು, ಮಿನಿಸ್ಟ್ರುಗಳು ಯಾರು ಆಗಿದ್ದಾರಲ್ಲ, ಮಾಜಿ ಗೀಜಿ ಎಲ್ಲ ಬಂದ ಮೇಲೆ ಆ ರಾಜಕೀಯ ಗೌರವನೇ ಹೊರಟೋಯ್ತು ನಾಗಮಂಗಲದಲ್ಲಿ, ಆ ವ್ಯಾಲಿನೇ ಹೊರಟೋಯ್ತು. ಕೃಷ್ಣಪ್ಪನಂಥ ಒಬ್ಬ ಸಜ್ಜನ ರಾಜಕಾರಣಿ ಇದ್ದಂಥ ಕ್ಷೇತ್ರ ನಾಗಮಂಗಲ ಇವತ್ತು ರಾಜಕೀಯ ದೊಳ್ಳೂರಿಗೆ ಆ ಕ್ಷೇತ್ರ ಇವತ್ತು ಹೆಸರು ಪಡ್ಕೊಂಡಿದೆ. ಅದರ ರಾಜಕೀಯ ಬೇರೆ. ಹಿಂಗಾದ ತಕ್ಷಣ JDSನವ್ರು ಇದ್ದಾಗ ರಾಜಕೀಯ ಎಂಟ್ರಿ ಕೊಟ್ಬಿಟ್ಟು ಇದು ಭಾಳ ಖಂಡನೀಯ, ತಾಲೂಕು ಆಡಳಿತ ವೈಫಲ್ಯ ಅಂತ. ಈಗ ನಾನು ಹೇಳಿದ್ಮೇಲೆ ಹಂಗೆ ಹೇಳ್ಬಿಡೋದು ಆಯಿತು. ಅವರಿದ್ದಾಗ ಇವರು, ಇವರಿದ್ದಾಗ ಅವರು, ಯಾರಿದ್ದಾಗಲೂ ಇದೇ ಗತಿ, ಇದೇ ಸ್ಥಿತಿ ನಾಗಮಂಗಲ. ನೀವು ಇನ್ನು ಬೇರೆ ಯಾರ ತಾಲೂಕು ನೋಡಿ, ಎಲ್ಲಾದರೂ ಇದೆಯಾ ನೋಡಿ? ನಮ್ಮ ಮಂಡ್ಯ ಇದೆಯಾ? ನಮ್ಮ ಮಂಡ್ಯದಲ್ಲಿ ಮುಸ್ಲಿಮರು ಇಲ್ವಾ? ಮದ್ದೂರಲ್ಲಿಲ್ವಾ? ನಾಗಮಂಗಲದಲ್ಲಿಲ್ವಾ? ಪಾಂಡವಪುರದಲ್ಲಿಲ್ವಾ? ಯಾಕಾಗೋದಿಲ್ಲ? ಇಲ್ಲಿ ಒಂದು ಭಾವನೆ ಇದೆ. ನಾನು ಹೇಳೋದು, ಒಂದು ಗಣೇಶ ಅಥವಾ ದೇವರ ಯಾವುದೇ ದೀಪಾವಳಿ ಏನೇ ಹಬ್ಬ ಮಾಡಿ, ಯುಗಾದಿ, ಅದೊಂದು ಬಾಂಧವ್ಯವನ್ನು ಬೆಸೆಯುವಂಥ ಹಬ್ಬ ಆಗಬೇಕು. ಅದಕ್ಕೇ ಮಾಡೋದು. ದರಿದ್ರದ ರೀತಿಯಲ್ಲಿ ಬೀದಿಗೆ ಬಂದು ನೀವು ಗೂಂಡಗಳ ರೀತಿ ಟೈರ್ ಹಚ್ಕೊಂಡು ಲಾಂಗ್ ಹಿಡ್ಕೊಂಡು ಬಾಟ್ಲು ಹೊಡೆಯೋದ ಯಾವ ಸೀಮೆ ದರಿದ್ರದವ್ರು ಇವರೆಲ್ಲ? ನೀವು ಬಂಧಿಸಿದ್ರೆ ಆಗೋದಿಲ್ಲ. ಇಂಥ ದುರುಡನ್ನ ಸರಿಯಾಗಿ ಹಾಕ್ಬೇಕು ಇವ್ರಿಗೆ. ನಿಮ್ಗೆ ನೆಕ್ಸ್ಟ್ ಏನಾದರೂ ಇದಾಗಬಾರ್ದು ಅಂದರೆ ಇವ್ರಿಗೆ ಸರಿಯಾದೊಂದು ಲೀಗಲಾಗಿ ಇವ್ರ ಮೇಲೆ ಅಟ್ಯಾಕ್ ಮಾಡದಿದ್ರೆ ನೀವು ನಾಗಮಂಗಲ ಅಲ್ಲ, ಇದು ಎಲ್ಕ ಹರಡುತ್ತೆ ಇದು. ನೀವು ಅದು ಯಾರನ್ನೂ ಅರೆಸ್ಟ್ ಮಾಡಿದ್ರಲ್ಲ, ಪುನಃ ಅಲ್ಲಿ ರಾಜಕಾರಣ, ಅಲ್ಲಿ ಯಾರೋ JDS BJP ಅವರು ಒಂದು ದರ್ಶನ ತಗ್ಲಾಕೊಂಡಿರ್ತಾರೆ, ಆಗ ಅಲ್ಲಿ ಆ MLA entry ಆಯ್ತಾನೆ, ಆಯಿತಾ, ಕಾಂಗ್ರೆಸ್ ತಗ್ಲಾಕೊಂಡಿರ್ತಾರೆ, ಈ MLA entry ಆಯ್ತಾನೆ. ಪೊಲೀಸ್ನವ್ರು ಏನು ಮಾಡೋರು, ಏನು ತನಿಖೆ ಮಾಡೋರು ಹೇಳ್ರಪ್ಪ? ಯಾರನ್ನ ಬಿಡುಗಡೆ ಮಾಡೋರು, ಯಾರ ಮೇಲೆ ಕೇಸ್ ಹಾಕೋರು, ಯಾರ ಮೇಲೆ ಕೇಸ್ ಹಾಕೋರು? ದೊಂಬಿ ಅಲ್ರಿ, ದೊಂಬಿ. ಎಷ್ಟೋ ಅಂಗಡಿಗಳು ಬೆಂಕಿ ಹಚ್ಚಿದ್ದಾರೆ, ಹಾಂ ಆಯಿತಾ, ಹಾಳಾಗೋಗಿದೆ, ವಾಹನಗಳನ್ನ ಸುಟ್ಟಾಕಿದ್ದಾರೆ. ಕಂಟ್ರೋಲ್ ತಪ್ಪದೆ ನಮ್ಮ ವರದಿಗಾರರು ಹೇಳ್ತಾರೆ, ಪೊಲೀಸ್ನವರು ಅಸಹಾಯಕರಾಗಿ ಕಣ್ಣು ಕಡ್ದಾಗ ಹೊಟ್ಟೋಗ್ಬಿಟ್ರಂತೆ, ಥೋ ತರೀಕೆ ನಮ್ಮ ಕಲಾಗದಲ್ಲಿ ಪರಿಸ್ಥಿತಿ ಕಂಟ್ರೋಲ್ ಮಾಡೋಕ್ಕೆ ಅಂತ. ನಾನು DC ಅವ್ರಿಗೆ ಫೋನ್ ಮಾಡಿದ್ದೆ ಬೆಳಗ್ಗೆ ಅದೇ ವಿಷಯಕ್ಕೆ. ಪಾಪ ಅವ್ರು ಹೇಳ್ತಾವ್ರೆ, ಬುಧವಾರ ಅಂದರೆ ನಿನ್ನೆ ರಾತ್ರಿ ಹೋಗಿ ಅಲ್ಲಿ ತಂಗಿದ್ದಾರೆ ಇಬ್ಬರು, DC SP ಎಲ್ಲ ಪಾಪ ಅಲ್ಲೇ ಉಳ್ಕೊಂಡಿದ್ದಾರೆ ಅವರು, ಅಲ್ಲೇ ಮೊಕ್ಕ ಮೂಡಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗಿರ್ಬೇಕು ಅಂತ. ಇದು ಕೈ ತಪ್ಪಿ ಹೋಗಿದೆ, ಯಾರು ಇಲ್ಲ. ಎಷ್ಟು ಜನ ಇದ್ರಲ್ಲಿ ಪೊಲೀಸ್ನವರಲ್ಲಿ ನಿಮ್ಮ ನಾಗಮಂಗಲ ಸ್ಟೇಷನಲ್ಲಿ ಒಂದು 10 ಜನ ಇಟ್ಕೊಂಡಿದ್ದೀರಾ? ಇಮ್ಮಿಡಿಯೇಟ್ ತುರ್ತಾಗಿ ಎಕ್ಸ್ಟ್ರಾ ಒಂದು ಪೇರ್ ಕರ್ಸ್ಕೊತ್ಕೊಂಡು ಸೆನ್ಸ್ ಇರ್ಬೇಕು ತಾನೆ, ಕರ್ಸ್ಕೊಂಡಿರ್ತೀರಿ ಬಿಡಿ, ಇಲ್ಲ ಅಂತಲ್ಲ. ADIGನೇ ಬಂದಿದ್ದಾರೆ ಹಿತೇಂದ್ರ. ಅದೆಲ್ಲ ಆದಮೇಲೆ ನಾನು ಹೇಳಿದ್ದು ಒಂದು ಪ್ರಾಥಮಿಕವಾದಂಥ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದು ಆದಮೇಲೆ ನೀವು ಯಾವ ಸೀಮೆ ಪೊಲೀಸ್ನವ್ರು ಇದ್ದೀರಪ್ಪ ನೀವು? ಹಾಂ, ಯಾವ ಸೀಮೆ ಪೊಲೀಸ್ನವ್ರು ಇದ್ದೀರಿ? ಇದರ ಹೊಣೆನ ಯಾರು ಹೊರ್ತೀರೋ ಗೊತ್ತಿಲ್ಲ. ಒಂದು. ಎರಡನೇದಾಗಿ ಚೆಲುವರಾಯಸ್ವಾಮಿ ಮಾತನಾಡಿದ್ದಾರೆ, ಚೆನ್ನಾಗಿ ಮಾತನಾಡಿದ್ದಾರೆ. ಈ ವಿಷಯದಲ್ಲಿ ಅದು ಯಾರೇ ಆಗಲಿ ನಾನು ಎಂಟ್ರಿ ಆಗೋದಿಲ್ಲ, ಏನು ಅಗತ್ಯ ಕಾನೂನು ಕ್ರಮ ಮತ್ತು ಯಾರನ್ನು ರಕ್ಷಣೆ ಮಾಡುವಂಥ ವಿಚಾರಣೆ ಇಲ್ಲ ಅಂತ ಚೆಲುವರಾಯಸ್ವಾಮಿ ಹೇಳಿದ್ದಾರೆ.
ಆಯ್ತಲ್ಲ, ಒಳ್ಳೆ ವಿಚಾರ, ಅದರಂತೆ ನಡ್ಕೋಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಯಾವನೇ ಆಗಿರಿ. ಆಮೇಲೆ ಕೆಲವರು ಅಮಾಯಕರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ ನಾನು. ಗೊತ್ತಾಗ್ತದೆ, ನಾವು ಅವ್ರು ಹೇಳ್ದಂಗೆ CCTV ಇದೆ, ಯಾರು ಅಮಾಯಕರು ಯಾರು ಸಜ್ಜನರು ಎಲ್ಲ ಗೊತ್ತಾಗ್ತದೆ ಅಲ್ಲಿ. ಹಂಗೇನಾದರೂ ಅಮಾಯಕರನ್ನ ಏನು ಅರೆಸ್ಟ್ ಮಾಡಿದ್ದಾರೆ, ಕೆಲಸ ಆಗುತ್ತೆ. ಮಾಡೋದು ನಾವು ನೋಡಿದ್ವಿ, ಸುಮ್ಮನೆ ನಿಂತಿದ್ದವ್ರಲ್ಲಿ ತಗೊಂಡೋಗ್ತಾರೆ, ಪಾಪ ಅವ್ರೇನು ಮಾಡಿರ್ದಿಲ್ಲ. ಇದು ಆಗಬಾರ್ದು ನನ್ನ ಪ್ರಕಾರ. ಆ ಥರನಾಗಿದ್ದರೆ ನೀವು ಹೇಳಿದ CCTV footage ತಗೊಳ್ಳಿ, ಯಾರು ಇರ್ತಾರೆ ಗ್ಯಾಂಗಲ್ಲಿ ಇರ್ತಾರೆ ನಿಮ್ಗೆ ಗೊತ್ತು ಪೊಲೀಸ್ನವ್ರಿಗೆ, ಆ ಗ್ಯಾಂಗು ಈ ಗ್ಯಾಂಗು ಚೆನ್ನಾಗಿ ತದ್ಕಿ ಅವ್ರಿಗೊಂದು ನೀವು ವಾರ್ನ್ ಮಾಡದೆ ಹೋದರೆ ಬರೀ ನಾಗಮಂಗಲ ಎಲ್ಲ ಎಲ್ಲ ಜಿಲ್ಲೆಗೂ ಈ ಭೀಕರ ರೋಗ ಹರಡುತ್ತೆ. ಇದಕ್ಕೆ ಪೊಲೀಸ್ ಇಲಾಖೆ ಜಿಲ್ಲಾಡಳಿತವೇ ಹೊಣೆಯಾಗಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಭಾಗಶಃ ಇವತ್ತು ಕೂಡ, ಇವತ್ತು ಈವನ್ ಟುಡೇ ಪರಿಸ್ಥಿತಿ ಭಾಳ ಬಿಗಡಾಯಿಸ್ಕೊಂಡಿದೆ, ಆಯ್ತಲ್ಲ. ಇವತ್ತು ಸಂಜೆ ಗಂಟೆನೂ ಕೂಡ ಸೆನ್ಸೇಷನ್ ಇದೆ. 3 ದಿನಗಳ ಕಾಲ ಅಲ್ಲಿ ನಿಷೇಧಾಜ್ಞೆ ಹಾಕಿದ್ದಾರೆ, 3 ದಿನ ಹಾಕಿದ್ದಾರೆ. ಮತ್ತು ಇವಾಗ DC ಅವರು ಆದೇಶ ಮಾಡಿದ್ದಾರೆ, ಅಲ್ಲಿ ಲಿಕ್ಕರ್ನ ಮಾರಂಗಿಲ್ಲ ಅಂತ. ಬಹುಶಃ ಇವತ್ತು ನಾಳೆ 2 ದಿನ ಲಿಕ್ಕರು ಕೂಡ ಮಾರಬಾರ್ದು ಅಂತ ಆದೇಶ ಹೊರಡಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ಬಹುಶಃ ಶಾಂತಿ ಸುವ್ಯವಸ್ಥೆ ಒಂದು ಬರುತ್ತೆ. ಶಾಂತಿ ಬರಬೇಕಾದ್ರೆ ಸ್ಥಳೀಯ ಜನರು ಸಹಕರಿಸಬೇಕು, ಪೊಲೀಸರು ಸಹಕರಿಸಬೇಕು ಮತ್ತು ಅಲ್ಲಿನ ಜನಪ್ರತಿನಿಧಿಗಳು ಕೂಡ ಸಹಕಾರ ನೀಡಬೇಕು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.